ಸರ್ವರಿಗೂ ಶರಣು ಶರಣಾರ್ಥಿಗಳು. Dharwad ದ GanakaRangaವು ಕೋರೆಗಾಂವ್ ವಿಜಯೋತ್ಸವದ ನಿಮಿತ್ತ ಕೋರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯ ಚಿತ್ರಕವನ ಗೂಗಲ್ ಮೀಟ್ ಸ್ಪರ್ಧೆಯನ್ನು ಆಯೋಜಿಸಿದ್ದು, ಸದರಿ ಸ್ಪರ್ಧೆಯಲ್ಲಿ ಹುಬ್ಬಳ್ಳಿಯಿಂದ ಶಿಕ್ಷಕನಾದ ಶ್ರೀ ಸುಭಾಷ್ ಚವ್ಹಾಣಾದ ನಾನು ಸ್ಪರ್ಧಿಸುತ್ತಿದ್ದು, ನಾನು ಬರೆದು ವಾಚಿಸುವ ಕವನದ ಶೀರ್ಷಿಕೆ ಕೀಳುತನದ ಕಿಲುಬು ಕಿತ್ತ ಮಹರ್ ರಣಧೀರರು. ಶತ ಶತಮಾನಗಳ ನಿಂದೆ ಸಂಕಟದುಪಶಮನಕ್ಕೆ ಬಿಡದೆ ಪಟ್ಟು, ಮನುಮತಿ ಅಂದ ಚಕ್ರಾಧಿಪತ್ಯದ ಅವಸಾನಕ್ಕೆ ಕೊಟ್ಟ ಪೆಟ್ಟು. ಮೂಲ ನಿವಾಸಿ ಸಿಪಾಯಿಗಳ ಶೌರ್ಯ ಮುಚ್ಚಿಟ್ಟ ಜುಟ್ಟುಗಳ ಗುಟ್ಟು ಬಯಲಿಗೆಳೆದರು ಅಂಬೇಡ್ಕರ್ ಯಶೋಗಾಥೆಗೆ ನೀಡಿ ಮರುಹುಟ್ಟು. ಭೋರ್ಗರೆಯುತ ಅಪ್ಪಳಿಸುವ ಜಲಧಿ ತರಂಗಗಳಂತೆ ನುಗ್ಗಿದರು. ನರಿ ತೋಳ ಹಂದಿ ಕೋಣಗಳ ಹಲ್ಲು ಕಿತ್ತರು, ಬೆನ್ಮುರಿದರು. ಹುಲಿ ಸಿಂಹ ಚಿರತೆಗಳಂತೆ ಆರ್ಭಟಿಸುತ್ತ ರಣಾಂಗಣದಿ ಕಾದಿದರು. ಗಗನಚುಂಬಿ ಕೋರೆಗಾಂವ್ ಶೌರ್ಯ ವಿಜಯ ಸ್ತಂಭ ನೆಟ್ಟರು. ಸಿಡಿಲಿನಂತೆ ಸಿಡಿದು ದೈತ್ಯ ಪೇಶ್ವೆ ಚತುರ್ದಳ ಧೂಳೆಬ್ಬಿಸಿದ ರಣವಿಕ್ರಮರು. ಮಿಂಚಂತೆ ಮಿನುಗುತ ಶತ್ರು ಪಡೆಯ ಹುಟ್ಟಡಗಿಸಿದ ರಣಧೀರರು. ಅಶ್ವ ಕಾಲ್ದಳ ಫಿರಂಗಿ ರಾಕೆಟ್ ದಳಗಳನ್ನು ಜಯಿಸಿದ ಕಾಲ್ದಳ ವೀರರು. ಕೀಳು ಜಾತಿಯವರು ಕೀಳೆಂಬ ಕಿಲುಬು ಕಿತ್ತ ಮಹರ್ ಧೀರರು. ಕೀಳು ಜಾತಿಯವರು ಕೀಳೆಂಬ ಕಿಲುಬು ಕಿತ್ತ ಮಹರ್ ಧೀರರು. ಚಿಮ್ಮಿ ಹರಿವ ರಕ್ತ ಕಣ್ಣೀರು ಸಾವು ನೋವಿಗಂಜದೆ ಶಣಿಸಿದವರು. ದಣಿವು ಆಯಾಸಕ್ಕೆ ಕ್ಷಣವು ಬೇಸರಿಸದೆ ಗೆಲುವು ವಿಶ್ವಾಸದಿ ಹೋರಾಡಿದವರು. ಊಟ ನೀರು ನಿದಿರೆಯ ಪರಿವೇ ಇರದೆ ನುಗ್ಗಿ ಕಾದಾಡಿದವರು. ಸ್ಟಾಂಟನನ ನೇತೃತ್ವದಲ್ಲಿ ಮಾನವೀಯತೆ ಸಮರದಿ ವಿಜಯ ಸಾಧಿಸಿದವರು. ಅಂಜಳುಕಿ ಕಾಲ್ ಕಿತ್ತರು ಕೊಬ್ಬಿ ದರ್ಪದಿ ಮೆರೆವ ದುರ್ಮತಿಯರು. ಬಾಲ ಮುದುರಿಕೊಂಡು ಅಪಜಯದಿ ಹಿಂದೆಗೆದರು ಪೇಶ್ವೆ ಬಂಟರು. ಜಾತಿ ರೋಗದ ಬೇರು ಸುಟ್ಟು ಮಾನವ ಸಮತೆಯ ಬೀಜ ಬಿತ್ತಿದವರು. ಹೊಸ ವರುಷದ ದಿನವೇ ನವ ಇತಿಹಾಸ ಬರೆದ ಮಹಾನಾಡಿಗರು. ಜಾತಿ ರೋಗದ ಬೇರು ಸುಟ್ಟು ಮಾನವ ಸಮತೆಯ ಬೀಜ ಬಿತ್ತಿದವರು. ಹೊಸ ವರುಷದ ದಿನವೇ ನವ ಇತಿಹಾಸ ಬರೆದ ಮಹಾನಾಡಿಗರು. ಅವಕಾಶಕ್ಕಾಗಿ ಅನಂತ ಧನ್ಯವಾದಗಳು.